ಅದೇ ಮಾಡ್ತೀನಿ ನೀನು.
Hi friends, welcome to my YouTube channel Krishi farmer YouTube channel. Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೀಟನಾಶಕ ಔಷಧಿ ಹಾಕ್ತಾಯಿದ್ದಾರೆ ನಮ್ಮ ಬ್ರದರಲ್ಲಿ. ನೋಡೋಣ ಯಾವುದಂತ. ನ್ಯೂ ಜೆಂಡರ್ ಪ್ಲಸ್ ಹಾಕ್ತಿದ್ದಾರೆ, ತುಂಬಾ ಚೆನ್ನಾಗಿದೆ. ಮೂರು ತಿಂಗಳು ಗ್ಯಾರಂಟಿ ಇದೆ ಇದು ನ್ಯೂ ಜೆಂಡರ್ ಪ್ಲಸ್ ಕೀಟನಾಶಕ ಔಷಧಿ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಹತ್ತು ಮೇಲೆ ಕೊಡ್ತಾ ಇದ್ದಾರೆ.
ಸ್ವಲ್ಪ
ನೀವು ಕೂಡ ಈ ಥರ ಕುಡಿಸಿ, ತುಂಬಾ ಗ್ರೋತ್ ಆಗುತ್ತೆ ಕುರಿ.
ಮಾತಾಡ್ತಾವ.
ಜಂತು ನಾಶಕ ಔಷಧಿ ನ್ಯೂ ಜೆಂಡರ್ ಪ್ಲಸ್ ತುಂಬಾ ಚೆನ್ನಾಗಿದೆ, ನೀವು ಕೂಡ ಕುಡಿಸಿ. ಹಾಗೆಯೇ ಇದರಿಂದ ಏನು ಲಾಭ ಅಂತ ತಿಳ್ಕೊಳ್ಳೋಣ ವಿಡಿಯೋದಲ್ಲಿ. ಇದು ಕುಡಿಸಿದ ನಂತರ ಲೂಸ್ ಮೋಷನ್ ಆಗುತ್ತೆ ಕುರಿ, ಆ ಥರ ಇದು ಕೀಟನಾಶಕ ಔಷಧಿ ಲೂಸ್ ಮೋಷನ್ ಆಗಿಬಿಡುತ್ತೆ. ತುಂಬಾ ಒಳ್ಳೆ ನ್ಯೂ ಜೆಂಡರ್ ಪ್ಲಸ್ ಇದು. ನೀವು ಕೂಡ ಕುಡಿಸಿ, ತುಂಬಾ ಗ್ರೋತ್ ಆಗುತ್ತೆ ಕುರಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನೋಡಿ, ಈ ಥರ ಕುಡಿಸಿದ್ದಾರೆ, ಈ ಥರ ಬಣ್ಣಿಸಿದ್ದಾರೆ, ಕುಡಿಸೋಕೆ ಪುನಃ ಮಾಡಿದ್ದಾರೆ. ನೀವು ಕೂಡ ಕುಡಿಸಿ, ತುಂಬಾ ಗ್ರೋತ್ ಆಗುತ್ತೆ, ತುಂಬಾ ಒಳ್ಳೆ ಎಣ್ಣೆ ನ್ಯೂ ಜೆಂಡರ್ ಪ್ಲಸ್,
ಹಾಕ್ಯದ ಬೇಡ, ಹಾಕದ ಹಾಕ್ಯದ.
ತುಂಬಾ ಒಳ್ಳೆ ಡಾಕ್ಟರ್ ಕಂಪ್ನಿ ಒಳ್ಳೆ ಎಣ್ಣೆ ನೋಡ್ಕೊಳ್ಳಿ. New general plus doctor company new general plus ತುಂಬಾ ಚೆನ್ನಾಗಿದೆ. ಹತ್ತದ ಮೇಲೆ ಕುಡಿಸಿ ಮೂರು ತಿಂಗಳ ತನಕ ನಿಮಗೆ ಕೀಟನಾಶಕ ಔಷಧಿ ಕುಡಿಸೋ ಅವಶ್ಯಕತೆ ಇರೋಲ್ಲ, ಅದಕ್ಕೋಸ್ಕರ ಕುಡಿಸ್ತಾ ಇದ್ದಾರೆ ನೋಡಿ. ಮೂರು ತಿಂಗಳ ತನಕ ಯಾವುದು ನಿಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಕುಡಿಸಿ ತುಂಬಾ ಗ್ರೋತ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಇರುತ್ತೆ ಕುರಿ. ಮೂರು ತಿಂಗಳ ತನಕ ನಿಮ್ಮ ಕುರಿ ತುಂಬ ಚೆನ್ನಾಗಿರುತ್ತೆ. ಮೂರು ತಿಂಗಳವರೆಗೆ ನೀವು ಯಾವುದೇ ಕೀಟನಾಶಕ ಔಷಧಿ ಕುಡಿಸೋ ಅವಶ್ಯಕತೆ ಇರೋದಿಲ್ಲ, ಅದಕ್ಕೋಸ್ಕರ ಕುಡಿಸ್ತಾ ಇದ್ದೇವೆ ನಾವು. ನೋಡಿಕೊಳ್ಳಿ, ತುಂಬ ಕುರಿ ಗ್ರೋತ್ ಆಗಿದೆ ನೋಡಿ. ಟೂ ಹಂಡ್ರೆಡ್ ಕುರಿ ಇದ್ದಾವೆ ಈ ಬ್ರದರು, ಇದೇ ಬ್ರದರ್ ಓನರ್, ಇದೇ ಓನರ್ ನೋಡಿ, ಓನರ್ ಕುರಿ ಟೂ ಹಂಡ್ರೆಡ್ ಕುರಿ ಇದ್ದಾವೆ. ಒಳ್ಳೆ ಒಳ್ಳೆ ಟಾನಿಕ್ ಕೊಡ್ತಾರೆ ಬ್ರದರ್, ಅನುಭವ ಹೋಗಿದೆ ಅವರಿಗೆ. ಓಕೆ ಫ್ರೆಂಡ್ಸ್, ಮುಂದಿನ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ಸಿಗೋಣ ಸಿಗೋಣ. ಓಕೆ.